ಮಿತ್ರರಿಗೂ ಹಾಗೂ ನಮ್ಮ ಮಾಜಿ ಅಧ್ಯಕ್ಷರುಗಳಿಗೂ ನಮ್ಮ ಕಮಿಟಿ ಮೆಂಬರ್ಸ್ಗೂ ಆಫೀಸ್ ಪೇರರ್ಸ್ಗೂ ಎಲ್ಲರಿಗೂ ಸ್ವಾಗತ ಇವತ್ತು ತಮ್ಮನ್ನೆಲ್ಲ ಕರೆದಿರೋ ವಿಶೇಷ ಏನಂದರೆ ನಾವು ಹಲವಾರು ವರ್ಷಗಳಿಂದ ರೇಟ್ ಬಗ್ಗೆ ಮಾತಾಡ್ತಾಯಿದ್ವಿ ಅದು ಇವತ್ತಿನ ದಿನ ನಿನ್ನೆ ನಿನ್ನೆನೇ ಸಾಯಂಕಾಲ ಅನುಷ್ಠಾನಕ್ಕೆ ಬಂದಿದೆ ಹಾಗಾಗಿ ನಮ್ಮ ಕರ್ನಾಟಕದ ಘನ ಸರ್ಕಾರಕ್ಕೆ ಧನ್ಯವಾದಗಳು ನಿಮ್ಮ ಮುಖಾಂತರ ತಿಳಿಸೋಕೆ ತಮ್ಮನ್ನೆಲ್ಲನೂ ಆಹ್ವಾನ ಮಾಡಿದ್ವಿ ತಾವು ಬಂದಿದ್ದೀರಿ ಇದಕ್ಕೆ ಯಾರು ಕಾರಣಕರ್ತರ ಅನ್ನೋದಕ್ಕಂತ ಎಲ್ಲ ಮಾಜಿ ಅಧ್ಯಕ್ಷರುಗಳಾಗ್ಬೋದು ನಮ್ಮ ಕಮಿಟಿ ಮೆಂಬರ್ಸು ನಮ್ಮ ಎಲ್ಲ ಪದಾಧಿಕಾರಿಗಳು ಎಲ್ಲರೂ ಯಾವುದೇ ಒಂದು ಇದು ಬಂದಾಗ ಎಲ್ಲರೂ ಅದರಲ್ಲಿ ಅವರವ್ರ ಪಾಲು ಇದ್ದೇ ಇರುತ್ತೆ ಪ್ರಮುಖವಾಗಿ ಟಿಕೆಟ್ ದರ ಕಮ್ಮಿ ಆಗೋ ಕಾರಣ ನಮ್ಮ ಗೋವಿಂದನವರು ಅವರು ಸತತವಾಗಿ ಫಾಲೋ ಮಾಡಿಕೊಂಡು ನಮ್ಮ ಕಾರ್ಯದರ್ಶಿಗಳು ಅವ್ರ ಹಿಂದೆನೆ ಬಿದ್ದು ಯಾವ್ಯಾವ ಟೈಮಲ್ಲಿ ಎಲ್ಲೆಲ್ಲಿ ಹೋಗ್ಬೇಕಂತ ಹೋಗಿ ಸತತವಾಗಿ ಓಡಾಡಿ ಮಾಡಿಕೊಟ್ಟಿದ್ದಾರೆ ಪ್ರಮುಖವಾಗಿ ಅವ್ರಿಗೆ ಧನ್ಯವಾದಗಳು ತಿಳಿಸ್ತೀನಿ ನಮ್ಮ ಕನ್ನಡ ರತ್ನ ಏನು ಬಂದಿದೆಯಲ್ಲ ನಮ್ಮ ಮಾಜಿ ಅಧ್ಯಕ್ಷರಾದ ಜಯಮಾಲಾ ಮೇಡಮ್ ಅವರು ಓಡಾಡಿ ಅದನ್ನು ಮಾಡಿಸಿದ್ದಾರೆ ಅವ್ರಿಗೂ ನಾನು ಧನ್ಯವಾದಗಳು ತಿಳಿಸ್ತೀನಿ ಇದೆಲ್ಲಾದ ನಂತರ ನಮ್ಮ ಅವಧಿಯಲ್ಲಿ ಆಗಿದೆ ಇದು ಅದಕ್ಕೆ ನನಗೆ ಭಾಳ ಸಂತೋಷವಾಗಿದೆ ನಮ್ಮ ಕರ್ನಾಟಕ ಸರ್ಕಾರಕ್ಕೆ ಎಂಟೈರ್ ನಮ್ಮ ಇಂಡಸ್ಟ್ರಿ ಪರವಾಗಿ ನಾವು ಅವ್ರಿಗೆ ಧನ್ಯವಾದಗಳು ತಿಳಿಸೋಕೆ ಅಭಿನಂದನ ಒಂದು ತಿಳಿಸೋಕೆ ತಮ್ಮನ್ನೆಲ್ಲ ಕರೆದಿದ್ದೀವಿ ನಮಗೆ ಒಳ್ಳೆಯದಾಗಿದೆ ನಮ್ಮ ಗೌರ್ಮೆಂಟಲ್ಲಿ ನಾವು ಕೇಳಿದ್ದಲ್ಲ ಕೊಟ್ಟು ಬಂದವ್ರೆ ನಾವು ಬಂದಾಗ ಒಂದು ಇಂಡಸ್ಟ್ರಿ ಅಂತ ಘೋಷಣೆ ಆಗಿದೆ ಅದಾದ ನಂತರ ರೇಟ್ಗಳು ಕಡಿಮೆ ಮಾಡಿದ್ದಾರೆ ನಮ್ಮ ಮುಖ್ಯವಾಗಿ ನಮ್ಮ ಕರ್ನಾಟಕದ ಜನತೆಗೆ ಥಿಯೇಟ್ರ್ಗಳಿಗೆ ಬರಲಿ ಕಡಿಮೆ ರೇಟ್ ಇದ್ದಾಗ ಇಡೀ ಫ್ಯಾಮಿಲಿ ಬರ್ತಾರೆ ಹಾಗಾಗಿ ಎಲ್ಲೋ ಒಂದು ಕಡೆ ಐನೂರು ಆರುನೂರು ಸಾವಿರ ಇದ್ದಾಗ ಒಂದು ಯಾರು ಇಷ್ಟಪಡೋರು ಮಾತ್ರ ಬರ್ತಾ ಇದ್ರು ಗಲಿಕೆ ಕಮ್ಮಿ ಆಗ್ಬೋದು ಆದರೆ ಜನರಿಗೆ ಅನುಕೂಲ ಆಗುತ್ತೆ ಎಲ್ಲ ಜನ ನೋಡಿದಾಗ ಆ ಗಳಿಕೆ ಅಲ್ಲಿಗೆ ಬರುತ್ತೆ ಹಾಗಾಗಿ ಯಾರೂ ಆತಂಕ ಪಡಬೇಕಾಗಿಲ್ಲ ದೊಡ್ಡ ಮೂವಿ ಮಾಡೋರು ಆಗ್ಬೋದು ನಿರ್ಮಾಪಕರಾಗ್ಬೋದು ಡಿಸ್ಟ್ರಿಬ್ಯೂಟರ್ ಆಗ್ಬೋದು ಎಲ್ಲರಿಗೂ ಕೆಲವು ದಿನಗಳು ಮಾತ್ರ ಹಂಗೆ ಅನಿಸುತ್ತೆ ಸ್ವಲ್ಪ ದಿನ ಸ್ವಲ್ಪ ದಿನ ಆದ ನಂತರ ಅದು ಗೊತ್ತಾಗುತ್ತೆ ಎಲ್ಲರಿಗೂ ಏನು ಸಾವಿರ ಜನ ನೋಡಿದ ಹತ್ತು ಸಾವಿರ ಜನ ನೋಡಿದಾಗ ಅದು ಅಲ್ಲಿಗೆ ಅಲ್ಲಿಗೆ ಬರುತ್ತೆ ಹಾಗಾಗಿ ನಮ್ಮ ಇವತ್ತಿನ ದಿನ ಏನು ನಾವು ಸಿಹಿ ಅಂತೇಳಿ ಸುದ್ದಿ ಅಂತ ನಾವು ತಿಳ್ಕೊಂಡಿದ್ವಲ್ಲ ನಿನ್ನೆ ಅದನ್ನು ಇವತ್ತು ಸಂಭ್ರಮಿಸೋಕೆ ಮೂಲ ಕಾರಣಕರ್ತರು ನಮ್ಮ ಗೋವಿಂದನವ್ರಂತೇ ತಪ್ಪಾಗಲಾರ್ದು ಆದರೆ ಅವರು ಏನೇನು ಮಾಡಿದರೆ ಎಲ್ಲಿಂದ ಎಲ್ಲಿಗೆ ಇದು ಮಾಡ್ಕೊಂಡು ಬಂದಿದ್ದಾರೆ ಅಂತೇಳಿ ಅವ್ರ ಕಡೆಯಿಂದಲೇ ನೀವು ತಿಳ್ಕೊಳ್ಳಿ ನಮಸ್ಕಾರ ಸರ್ ಮಾಧ್ಯಮದ ಎಲ್ಲ ಗೆಳೆಯರೆ ಎರಡು ಸಾವಿರದ ಹದಿನಾರರಲ್ಲಿ ನಾನು ಅಧ್ಯಕ್ಷನಾಗಿದ್ದೆ ಆ ಸಂದರ್ಭದಲ್ಲಿ ಇವತ್ತು ನಾವು ಅವ್ರನ್ನ ನೆನೆಸ್ಕೊಳ್ಳಬೇಕು ಇಲ್ಲೇ ಪಕ್ಕದಲ್ಲೇ ಕುರ್ತಾ ಇದ್ದೇವೆ ಜಯಮಾಲ್ ಅವರು ಮತ್ತು ರಾಜೇಂದ್ರ ಸಿಂಗ್ ಬಾಬು ನಾವು ಮೂರು ಜನ ಮುಖ್ಯಮಂತ್ರಿಗಳ ಹತ್ರ ಹೋಗಿ ಈ ರೀತಿ ಟಿಕೆಟ್ ದರ ಏಕದರ ರೂಪದಲ್ಲಿ ಮಾಡಬೇಕು ಅಂತ ಹೇಳ್ಬಿಟ್ಟು ಕೇಳಿಕೊಂಡಾಗ ಅವರು ಕೂಡಲೇ ಸ್ಪಂದಿಸಿದರು ಮಾನ್ಯ ಮುಖ್ಯಮಂತ್ರಿ ಅವತ್ತು ಸಿದ್ದರಾಮಯ್ಯನವರು ಅವರು ಒಂದು ಮಾತು ಹೇಳಿದರು ಆಡಳಿತಾಧಿಕಾರಿಗಳಿಗೆ ಬೇರೆ ಭಾಷೆಯಿಂದ ರೆವಿನ್ಯೂ ಎಷ್ಟು ಬರುತ್ತೆ ಏನು ಅಂತ ಕೇಳಿದಾಗ ಜಾಸ್ತಿ ಬರುತ್ತೆ ಅವರಿಂದ ಅಂತ ಕೇಳಿದಾಗ ಅವರು ಒಂದು ಮಾತಾಡಿದರು ನಾನಿಲ್ಲಿ ಕೂತಿರೋದು ಕನ್ನಡಿಗರನ್ನು ಮತ್ತು ಕನ್ನಡವನ್ನು ರಕ್ಷಣೆ ಮಾಡೋದು ನನ್ನ ಜವಾಬ್ದಾರಿ ಅದೇನೇ ಬಂದರೂ ನನಗೆ ಅದು ಬೇಕಾಗಿಲ್ಲ ಮೊದಲು ಕನ್ನಡ ಆದ್ಯತೆಯನ್ನು ಕೊಡಬೇಕು ಅಂತ ಹೇಳಿ ಇನ್ನೂರು ಟಿಪ್ಪ ನಾವು ಒಂದು ನೂರೈವತ್ತು ರೂಪಾಯಿಗೂ ಕೂತಿದ್ದೆವು ನೂರೈವತ್ತು ರೂಪಾಯಿ ಮೇಲೆ ಬೇಡ ಸರ್ ದಯವಿಟ್ಟು ಬೇರೆ ಬೇರೆ ರಾಜ್ಯಗಳಲ್ಲಿ ತಮಿಳುನಾಡು ಆಂಧ್ರ ಕೇರಳ ಮಹಾರಾಷ್ಟ್ರ ಹೀಗೆ ಎಲ್ಲ ಕಡೆ ನೂರೈವತ್ತು ರೂಪಾಯಿ ಇದೆ ಅದೇ ರೇಟ್ ಆಫ್ ಅಡ್ಮಿಷನ್ನ ನಾವು ಇಲ್ಲಿ ಇಡಬೇಕು ಅಂತ ಹೇಳ್ಬಿಟ್ಟು ಕೇಳಿದಾಗ ವಯಾ ಮೀಡಿಯಾ ಅವರು ನಮಗೆ ಸಮಜಾಯಿಸಿ ಮಾಡಿ ಒಂದು ಇನ್ನೂರು ರೂಪಾಯಿ ಮಾಡೋಣ ಅಂತ ಹೇಳಿದರು ಆಯಿತು ಅದಾದಮೇಲೆ ಯಾವುದೋ ಒಂದು ಡಿಪಾರ್ಟ್ಮೆಂಟಿಂದ ಹೋಗಬೇಕಾದಂಥ ಈ ಆದೇಶ ಈ ಆದೇಶ ಹೋಮ್ ಡಿಪಾರ್ಟ್ಮೆಂಟಿಂದ ಹೋಗಬೇಕಾಗಿತ್ತು ಆದರೆ ಅದು ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯಿಂದ ಹೋದಾಗ ಅವ್ರಿಗೆ ಮೇಲ್ಗಾಯ ಆಯಿತು ಅವರು ಸ್ಟೇ ತೊಗೊಂಡ್ಬಂದರು ಅದು ನೆನಪು ಮೊನ್ನೆವರೆಗೂ ನೆನಪಿಗೆ ಬಂದಿತ್ತು ಈ ಬಾರಿ ಬಡ್ಜೆಟ್ನಲ್ಲಿ ನಾವೆಲ್ಲ ಹೋಗಿ ಅವ್ರನ್ನ ಮುಖ್ಯಮಂತ್ರಿಗಳನ್ನು ನಾವು ಮನವಿ ಮಾಡಿಕೊಂಡಾಗ ಅವರು ಈ ಸಾರಿ ನಮ್ಮ ಹೋಮ್ ಡಿಪಾರ್ಟ್ಮೆಂಟಿಂದ ಈ ಒಂದು ಆದೇಶವನ್ನು ಹೊರಡಿಸಿದ್ದಾರೆ ಅದಕ್ಕೆ ನಾನು ವಿಶೇಷವಾಗಿ ನಮ್ಮ ಮಾನ್ಯ ಮುಖ್ಯಮಂತ್ರಿಗಳು ಬಹುಶಃ ನಮ್ಮ ಚಿತ್ರರಂಗಕ್ಕೆ ಪೂರ್ಣ ತೆರಿಗೆಯನ್ನು ಕೊಟ್ಟಂಥ ಮುಖ್ಯಮಂತ್ರಿ ಐವತ್ತಿದ್ದದ್ದು ನೂರಿದ್ದು ಇವತ್ತು ಇನ್ನೂರೈವತ್ತು ಚಿತ್ರ ಸಬ್ಸಿಡಿ ಕೊಟ್ಟಂಥ ಮುಖ್ಯಮಂತ್ರಿ ಸಿದ್ದರಾಮಯ್ಯವರು ಅವತ್ತಿಂದ ಇವತ್ತಿನವರೆಗೂ ಚಿತ್ರರಂಗದಕ್ಕೆ ಕೊಡುಗೆ ದಾನಿಗಳಾಗಿದ್ದಾರೆ ಒಂದು ಒಂದು ಥರ ನೋಡೋಕ್ಕೆ ಅವರು ಈ ಬಾರಿ ಬಡ್ಜೆಟ್ನಲ್ಲಿ ಈ ಒಂದು ಏನು ಇನ್ನೂರು ರೂಪಾಯಿ ಟಿಕೆಟ್ ದರವನ್ನು ನಿಗದಿ ಮಾಡಬೇಕು ಅಂತ ಹೇಳಿ ಬಡ್ಜೆಟ್ನ ತಂದಂಥ ಸಂದರ್ಭದಲ್ಲಿ ನಾವೆಲ್ಲ ಖುಷಿಪಟ್ಟವು ಅದು ಸ್ವಲ್ಪ ಸಮಯ ತಗೊಂಡ್ರೂ ಕೂಡ ನಿನ್ನೆ ಅದು ಆದೇಶ ಹೊರಗಡೆ ಬಂದಿದೆ ಅದಕ್ಕಾಗಿ ಸರ್ಕಾರಕ್ಕೆ ವಿಶೇಷವಾಗಿ ಸರ್ಕಾರಕ್ಕೆ ಅದರಲ್ಲೂ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯ ಅವರಿಗೆ ಉಪ ಉಪಮುಖ್ಯಮಂತ್ರಿಗಳಾದಂಥ ಡಿ ಕೆ ಶಿವಕುಮಾರ್ ಅವರಿಗೆ ಮತ್ತು ಗೃಹ ಸಚಿವರಾದಂಥ ಪರಮೇಶ್ವರ್ ಅವ್ರಿಗೆ ಇಡೀ ಚಿತ್ರೋದ್ಯಮ ಅಭಿನಂದನೆಗಳನ್ನು ಸಲ್ಲಿಸುತ್ತೆ ಹಾಗಾಗಿ ಇವತ್ತು ನಾವು ಭಾಳ ವರ್ಷದಿಂದ ಎರಡು ಸಾವಿರದ ಹದಿನಾರು ಅಂದರೆ ಈಗ ಒಂಬತ್ತು ವರ್ಷ ಆಯಿತು ಒಂಬತ್ತು ವರ್ಷದ ಪ್ರಯತ್ನ ಇದು ಒಂಬತ್ತು ವರ್ಷ ಪ್ರಯತ್ನ ಪಟ್ಟಿದ್ದಕ್ಕೆ ಇವತ್ತು ನಮಗೆ ಆ ಇನ್ನೂರು ರೂಪಾಯಿ ಅಂದರೆ ಎಲ್ಲ ರಾಜ್ಯದಲ್ಲೂ ನೂರೈವತ್ತು ರೂಪಾಯಿ ಮೇಲಿಲ್ಲ ಕರ್ನಾಟಕದಲ್ಲಿ ಯಾಕೆ ಇನ್ನೂ ಐನೂರು ಸಾವಿರ ಒಂದೂವರೆ ಸಾವಿರ ಹಾಗಾಗಿ ನಾವು ಅವರಲ್ಲಿ ಮನವಿ ಮಾಡಿಕೊಂಡಾಗ ಸ್ಪಂದಿಸಿದ್ದಾರೆ ನಾನು ವಿಶೇಷವಾಗಿ ಸರ್ಕಾರಕ್ಕೆ ಅಭಿನಂದನೆಗಳನ್ನು ಸಲ್ಲಿಸ್ತೀನಿ ಇದರಿಂದ ಏನಾಗುತ್ತೆ ಅಂತ ಹೇಳಿದರೆ ನೋಡಿ ಒಂದು ಸಾರಿ ನೋಡೋರು ಇನ್ನೂರು ರೂಪಾಯಿ ದರ ಇದ್ದರೆ ಮಲ್ಟಿಪ್ಲೆಕ್ಸ್ನಲ್ಲಿ ಒಂದು ಸಲ ನೋಡೋನು ಅವ್ನಿಗೆ ಇಷ್ಟ ಆದರೆ ಇನ್ನೂ ಒಂದು ಸಲ ನೋಡ್ತಾನೆ ಮತ್ತೊಂದು ಸಲ ನೋಡ್ತಾನೆ ಆಮೇಲೆ ಜೊತೆಗೆ ಫ್ಯಾಮಿಲಿ ಬರುತ್ತೆ ಇವತ್ತು ನೀವು ಮಲ್ಟಿಪ್ಲೆಕ್ಸ್ಗಳಲ್ಲಿ ಯಾರಾದರೂ ಹೋಗಿ ನೋಡಿ ಫ್ಯಾಮಿಲಿಗಳು ಬರ್ತಾರೆ ಅಂತ ಹೇಳಿ ನೋಡಿ ಯಾರೋ ಫ್ರೆಂಡ್ಸು ಅವರಿವರು ನಾಲ್ಕು ಜನ ಹೋಗ್ಬೋದಷ್ಟೇ ಬಿಟ್ಟರೆ ಫ್ಯಾಮಿಲಿಗಳು ಬರ್ತಾ ಇಲ್ಲ ಅಲ್ಲಿ ಹಾಗಾಗಿ ಇವತ್ತು ಅಲ್ಲೂ ಕೂಡ ಫ್ಯಾಮಿಲಿಗಳು ನೋಡೋಂಥದ್ದಾಗುತ್ತೆ ಚಿತ್ರರಂಗಕ್ಕೆ ಒಳ್ಳೆಯದಾಗುತ್ತೆ ಅದರಲ್ಲೂ ಕನ್ನಡ ಚಿತ್ರರಂಗಕ್ಕೆ ಒಳ್ಳೆಯದಾಗುತ್ತೆ ಯಾಕೆ ಈ ಮಾತನ್ನು ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ ನೋಡಿ ಆಂಧ್ರ ತಮಿಳುನಾಡು ಕೇರಳ ಎಲ್ಲೂ ಈ ದರ ಇಲ್ಲ ಆದರೆ ಕರ್ನಾಟಕದಲ್ಲಿ ಯಾಕೆ ಇಷ್ಟು ಇಟ್ಟಿದ್ದಾರೆ ಪರಭಾಷೆಯವರು ಇಲ್ಲಿ ತಮಿಳುನಾಡಲ್ಲಿ ಸರ್ವೇವ್ ಆಗ್ತಾ ಇದ್ದಾರೆ ಕ ಆಂಧ್ರದಲ್ಲಿ ಆಗ್ತಾ ಇದ್ದಾರೆ ಕರ್ನಾಟಕದಲ್ಲಿ ಯಾಕೆ ನಮ್ಮ ರವಿಯನ್ನು ಎಲ್ಲಿ ಹೋಗುತ್ತೆ ನಮ್ಮ ರೆವಿನ್ಯೂ ಎಲ್ಲ ಆಂಧ್ರ ಕೇರಳ ಮಹಾರಾಷ್ಟ್ರಕ್ಕೆ ಹೋಗುತ್ತೆ ಹಾಗಾಗಿ ನಾವು ನಾವು ಒತ್ತಾಯ ಮಾಡಿದಾಗ ನಮಗೆ ಪ್ರೇಕ್ಷಕರು ಮುಖ್ಯ ನಾವು ಯಾರಿಗೋಸ್ಕರ ಸಿನಿಮಾ ಮಾಡ್ತೀವಿ ಜನರಿಗೋಸ್ಕರ ಆ ಜನೇ ಸಿನಿಮಾದೊಳಗೆ ಬರಲಿಲ್ಲ ಅಂದರೆ ಅಷ್ಟೊಂದು ರೇಟ್ ಆಫ್ ಅಡ್ಮಿಷನ್ ಇಟ್ಟರೆ ಯಾರು ಬರ್ತಾರೆ ಎಲ್ಲೋ ಒಂದೋ ಎರಡೋ ಮೂರು ಪಿಕ್ಚರು ಅಥವಾ ಒಂದು ನಾಲ್ಕು ಪಿಕ್ಚರ್ ಸಕ್ಸಸ್ ಆಗ್ಬೋದು ಆದರೆ ಉಳಿದಂಥ ಇನ್ನೂರು ಇನ್ನೂರೈವತ್ತು ಚಿತ್ರ ಅದನ್ನು ನೋಡಬೇಕಲ್ವ ನಾವು ಹಾಗಾಗಿ ಇವತ್ತು ಸರ್ಕಾರ ಒಳ್ಳೆಯದನ್ನು ಮಾಡಿದ್ದಾರೆ ನಾವು ಇಡೀ ಚಿತ್ರೋದ್ಯಮದ ಪರವಾಗಿ ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತೀವಿ ಏನಾದರೂ ಇದ್ದರೆ ನೀವು ಆಮೇಲೆ ಕೇಳಿ ಲಾಸ್ಟಲ್ಲಿ ಕೇಳಿ ಅವ್ರು ಮಾತಾಡಬೇಲೆ ಆಮೇಲೆ ಲಾಸ್ಟಲ್ಲಿ ಕೇಳಿ ಸರ್ ಮಾತಾಡ್ತೀವಿ ಎಲ್ಲಾರು ಜಯಮಾಲಿ ಇಡೀ ಚಿತ್ರೋದ್ಯಮ್ ಮಾತಾಡೋದು ಸರ್ ಇಡೀ ಚಿತ್ರೋದ್ಯಮ ಈ ರೇಟ್ ಆಫ್ ಅಡ್ಮಿಷನ್ ಇಳಿಸಬೇಕು ಅಂತ ಹೋರಾಡಿ ಕಳೆದ ಒಂಬತ್ತು ವರ್ಷ ಅಂದ್ರೂ ನನ್ನ ಪ್ರಕಾರ ಹತ್ತನ್ನೊಂದು ವರ್ಷದಿಂದ ನಾವು ಹೋರಾಟ ಮಾಡಿದ್ದೀವಿ ಯಾಕೆಂದ್ರೆ ಬೇರೆ ರಾಜ್ಯಗಳಲ್ಲೆಲ್ಲ ರೇಟ್ ಆಫ್ ಅಡ್ಮಿಷನ್ ಕಡಿಮೆ ಇದ್ದಾಗ ನಮ್ಮ ಕರ್ನಾಟಕದಲ್ಲಿ ಮಾತ್ರ ಯಾಕೆ ಹೀಗೆ ಇತ್ತೀಚಿನ ದಿನಗಳಲ್ಲಿ ತಾವು ನೋಡಿದಿರಾ ಚಿತ್ರಮಂದಿರಗಳೆಲ್ಲವೂ ಕೂಡ ಮುಚ್ಚಿ ಹೋಗ್ತಿದೆ ನಾನು ಮುಚ್ಚಿದ್ದೀನಿ ನೀವು ಇವ್ರು ಮುಚ್ತಾ ಇದ್ದಾರೆ ಚಿತ್ರಮಂದಿರ ಇಲ್ಲ ಜನ ಬರ್ತಿಲ್ಲ ಯಾರಿಗೋಸ್ಕರ ಚಿತ್ರಮಂದಿರ ಕಟ್ಟಿದೆ ಚಿತ್ರಮಂದಿರನೇ ಇಲ್ಲ ಅಂದರೆ ನಾವು ಎಲ್ಲಿ ಪ್ರದರ್ಶನ ಮಾಡೋದು ಈ ಥರದ ಪ್ರಶ್ನೆ ಈ ವಾಣಿಜ್ಯ ಮಂಡಳಿ ಅನೇಕ ಸಲ ಚರ್ಚೆಗೆ ಈಡಾಗಿತ್ತು ಬಟ್ ಸರ್ಕಾರದಲ್ಲಿ ನಾವು ಹೋಗಿ ಕೇಳಿದಾಗ ಇವತ್ತು ಕೂಡಿ ಬಂದಿದೆ ಸರ್ ನಿಮಗೆ ಅಭಿನಂದನೆ ತಮ್ಮ ಅವಧಿಯಲ್ಲಿ ಇದು ಬಂದಿರ್ತಕ್ಕಂಥದ್ದು ನಮಗೆ ಭಾರಿ ಸಂತೋಷ ಅಂಡ್ ಗೋವಿಂದವ್ರಿಗೂ ಕೂಡ ನಾನು ಸರ್ ಮಾಡೋದಿದೆಲ್ಲ ಈಗ ಒಂದು ವಿಚಾರವನ್ನು ತೆಗೆದುಕೊಂಡು ಹೋಗಿ ಕೊಡೋದು ಒಂದು ಆದರೆ ಅದ್ರ ಹಿಂದೆ ಬಿದ್ದು ಅದನ್ನು ಮಾಡಿಸೋದು ಒಂದು ಸೊ ಅದರಿಂದಾಗಿ ತಮ್ಮ ಅವಧಿಯಲ್ಲಿ ಆಗಿರ್ತಕ್ಕಂಥದ್ದು ನಿಮಗೆ ಅಭಿನಂದನೆ ಆದರೆ ಎಲ್ಲದಕ್ಕಿಂತ ಅಭಿನಂದನೆ ಕರ್ನಾಟಕ ಸರ್ಕಾರ ಇಷ್ಟು ದೊಡ್ಡ ನಿರ್ಧಾರವನ್ನು ಜನತೆಯ ಪರವಾಗಿ ತಗೊಂಡಿದೆ ಈಗ ನೂರು ಜನಕ್ಕೆ ಹಾಳಾಗುತ್ತೆ ಅನ್ನೋದಾದರೆ ಒಂದು ನಿರ್ಧಾರ ಬೇರೆ ಇಬ್ಬರೀ ಒಂದು ಎಂಟೋ ಹತ್ತು ಜನಕ್ಕೆ ಒಳ್ಳೆಯದಾಗುತ್ತೆ ಇನ್ನು ಉಳಿದ ಎಂಬತ್ತು ಜನ ಸತಿ ತೊಂಬತ್ತು ಜನ ಸತ್ತೋಗ್ತಾರೆ ಅನ್ನೋದಾದರೆ ಯಾರನ್ನು ನೀವು ಅವ್ರಿಗೆ ಪ್ರಾತಿನಿಧ್ಯ ಕೊಡ್ತೀರ ಸೊ ಹಾಗೆ ಸರ್ಕಾರವೂ ಕೂಡ ಇದರ ಬಗ್ಗೆ ಬಹಳ ಆಲೋಚನೆ ಮಾಡಿ ಮಾನ್ಯ ಮುಖ್ಯಮಂತ್ರಿಗಳಿಗೆ ಉಪಮುಖ್ಯಮಂತ್ರಿಗಳಿಗೆ ಹಾಗೂ ನಮ್ಮ ಡಾಕ್ಟರ್ ಪರಮೇಶ್ವರ್ ಸಾಹೇಬ್ರಿಗೂ ಕೂಡ ಈ ಸಂದರ್ಭದಲ್ಲಿ ನಾವು ಕೃತಜ್ಞತೆಯನ್ನು ನಾನು ಅಧಿಕಾರಿಗಳು ಯಾವತ್ತೂ ಕೂಡ ಇದ್ದಾರೆ ಮತ್ತು ಒಂದು ಸತ್ಯ ಈ ದೊಡ್ಡ ದೊಡ್ಡ ಸಿನಿಮಾ ಮಾಡುವಂತ ನಿರ್ಮಾಪಕರಿಗೆ ನಾನು ಒಂದು ಮಾತು ಹೇಳಲಿಕ್ಕೆ ಇಷ್ಟಪಡ್ತೀನಿ ಹತ್ತು ಜನ ಬಂದು ಕೂತು ಅವ್ರಿಗೆ ಸಿನಿಮಾ ತೋರಿಸೋದಲ್ಲ ಸಿನಿಮಾ ಮಂದಿರ ಭರ್ತಿ ಆಗಬೇಕು ಜನರು ಬಂದರೆ ಅಲ್ಲಿಂದ ಅಲ್ಲೇ ಕಾಂಪನ್ಸೇಷನ್ನು ನಮ್ಗೆ ಅಲ್ಲೇ ಸಿಕ್ಕುತ್ತೆ ಅನ್ನೋದು ನಂಬಿಕೆ ಅದರಿಂದ ಈ ಈ ಒಂದು ಇನ್ನೂರು ರೂಪಾಯಿ ರೇಟ್ ಆಫ್ ಅಡ್ಮಿಷನ್ ಮಾಡಿರೋದು ಸ್ವಾಗತಾರ್ಹ ತುಂಬ ಸಂತೋಷ ಆಗಿದೆ ಖಂಡಿತ ಜನ ಒಳಗೆ ಬರ್ತಾರೆ ಅನ್ನೋ ನಂಬಿಕೆ ಇದೆ ಇನ್ನು ವಿಷ್ಣುವರ್ಧನ್ ಸಾರ್ಗೆ ಹಾಗೂ ನಮ್ಮ ಬಿಸರೋಜಾದೇವಿ ಶ್ರೀ ಅವರಿಗೆ ಇಬ್ಬರಿಗೂ ಕರ್ನಾಟಕ ರತ್ನವನ್ನು ಸರ್ಕಾರ ಅನೌನ್ಸ್ ಮಾಡಿದೆ ಇದಕ್ಕಿಂತ ಸಂತೋಷ ಏನಿದೆ ಹೇಳಿ ನಿಜವಾಗ್ಲೂ ಇಡೀ ಚಿತ್ರೋದ್ಯಮ ನಾವೆಲ್ಲರೂ ಸಂಭ್ರಮಿಸಿಕೊಳ್ಳುವಂಥ ಒಂದು ಭಾಳ ದೊಡ್ಡ ಸಂದರ್ಭ ಅದರಿಂದ ಇದೂ ಕೂಡ ಸರ್ಕಾರ ಮಾಡಿರ್ತಕ್ಕಂಥದ್ದು ಮನವಿ ಎಲ್ಲರದು ಎಲ್ಲರ ಮನಸ್ಸಿನಲ್ಲೂ ಕೂಡ ಅದಿದೆ ಸ್ವಲ್ಪ ದೀರ್ಘಕಾಲ ಆಗಿರ್ಬೋದು ಆದರೆ ಎಲ್ಲರೂ ಇದಕ್ಕೆ ಸ್ಪಂದಿಸಿದ್ದಾರೆ ಇದು ತುಂಬ ಸಂತೋಷದ ಸಂದರ್ಭ ಅದರಿಂದ ನಿಮ್ಮ ಜೊತೆ ಹಂಚ್ಕೋಬೇಕು ಅಂತಲೇ ವಾಣಿಜ್ಯ ಮಂಡಳಿ ಈ ಒಂದು ಪತ್ರಿಕಾಗೋಷ್ಠಿಯನ್ನು ಕರೆದಿರ್ತಕ್ಕಂಥದ್ದು ಸಂತೋಷ ಆಗಿದೆ ಒಳ್ಳೆದಾಗಿದೆ ಅಲ್ಲ ಈಗ ಒಂದು ನಿಮಿಷ ನಾನೇ ಹೇಳಕೊಂಡೆ ಇದ್ರ ಜೊತೆಗೆ ಕುವೆಂಪುಗೆ ಶಿಫಾರಸು ಮಾಡಿದ್ದಾರೆ ಸರ್ಕಾರ ಇಡೀ ಕನ್ನಡ ನಾಡಿನ ಕನ್ನಡಿಗರೆಲ್ಲರೂ ನಾವೆಲ್ಲ ಖುಷಿಪಟ್ಟಿದ್ದೀವಿ ಯಾಕೆ ಹೇಳಿದ್ರೆ ಅಂಥ ಶ್ರೇಷ್ಠ ಕ ಕವಿ ಅಂತಹ ಒಬ್ಬ ಕವಿಗೆ ರಾಷ್ಟ್ರ ಕವಿಗೆ ಅಂತಹ ಒಂದು ಪುರಸ್ಕಾರವನ್ನು ಕೊಡಲೇಬೇಕು ಅದು ನಮಗೆಲ್ಲರಿಗೂ ಸಂತೋಷ ಆಗಿದೆ ಹಾಗೆ ಇಡೀ ದೇಶ ಕಂಡಂಥ ಒಬ್ಬ ಮಹಾನ್ ಕಲಾವಿದ ಡಾಕ್ಟರ್ ರಾಜ್ಕುಮಾರ್ ಅವರು ಮುಂದಿನ ದಿನಗಳಲ್ಲಿ ಮುಂದಿನ ದಿನಗಳಲ್ಲಿ ಅವ್ರಿಗೂ ಕೂಡ ಭಾರತ ರತ್ನ ಕೂಡ ಪರಿಶೋಧನೆಯಿಂದಲ್ಲ ಸರ್ಕಾರ ಶಿಫಾರಸು ಮಾಡಬೇಕು ಅಂತ ತಮ್ಮ ಮುಖಾಂತರ ಸರ್ಕಾರ ನಾನು ಕೇಳ್ಕೊಳ್ತಾ ಇದ್ದೀನಿ ಮಲ್ಟಿಪ್ಲೆಕ್ಸ್ ಆಗಲಿ ಬೇರೆ ಏರಿಯಾ ಆಗಲಿ ವಿರೋಧಿಸೋಕೆ ಆಗೋದೇ ಇಲ್ಲ ಸರ್ ಈಗ ಸರ್ಕಾರದ ನಿಲುವು ಇದು ಏನು ನಮಗೆ ಕೆಲವು ಅನುದಾನಗಳು ಕೊಡ್ತಾ ಇಲ್ವಾ ಸರ್ಕಾರ ಸರ್ ನಾವು ಹೋದಾಗ ಅನ್ನೋರು ಫೋನ್ ಬಂದವು ಬಜೆಟ್ ನಡೀತಾ ಇದೆ ಬನ್ನಿ ಗೋವಿಂದನವ್ರಂತ ಕರೆದರು ಅವರು ಸಿ ಎಮ್ ಕರೆದರು ನಾವು ಜೊತೇಲಿ ಹೋಗಿದ್ವಿ ಅವತ್ತು ಫೈನಾನ್ಸಿಯಲ್ ಡಿಪಾರ್ಟ್ಮೆಂಟು ಸೆಕ್ರೆಟ್ರಿಗಳು ಎಲ್ಲರೂ ಕೂತಿದ್ರು ಅವ್ರನ್ನ ಕೇಳಿದ್ರು ಸಿ ಎಮ್ ಈಗ ನಮಗೆ ಈ ಇದು ಟೂ ಹಂಡ್ರೆಡ್ ಮಾಡಿದರೆ ಅದರ್ ಲ್ಯಾಂಗ್ವೇಜ್ಗೂ ಕನ್ನಡಕ್ಕೂ ಎಲ್ಲದಕ್ಕೂ ಒಂದೇ ಮಾಡಿದರೆ ಏನು ಲಾಸ್ ಆಗ್ಬೋದು ಗೌರ್ಮೆಂಟ್ಗಂತ ಅಂತ ಕೇಳಿದ್ರು ಅವರು ನೂರು ಕೋಟಿ ಆಗ್ಬೋದು ಅಂದರು ಅಲ್ಲ ರೀ ಯಾವುದು ನಮ್ಮ ಕರ್ನಾಟಕದ ಜನತೆ ಮುಖ್ಯ ನನಗೆ ಕನ್ನಡ ಕರ್ನಾಟಕದ ಜನತೆ ಚಿತ್ರಮಂದಿರಗಳು ಮುಖ್ಯ ಅವಕ್ಕೆ ಬರ್ತಾರೆ ಒಳ್ಳೇದಾಗತ್ತೆ ಅನ್ನೋದಾದರೆ ಇದು ಯಾವ ನೂರು ಕೋಟಿ ಬಿಡ್ರಿ ನಾವು ಇಷ್ಟೆಲ್ಲ ಅನುದಾನಗಳು ಕೊಟ್ಟಿಲ್ವಾ ಅದರಲ್ಲಿ ಒಂದು ಅನುದಾನ ಅಲ್ವಾ ಕನ್ನಡ ಸಿನಿಮಾಗಳಲ್ಲಿ ಎಲ್ಲರೂ ನೋಡಲಿ ಮಲ್ಟಿಪ್ಲೆಕ್ಸ್ ಆಗ್ಬೋದು ಮೇಡಮ್ ಮೇಡಮ್ ಪ್ಯಾನ್ ಇಂಡಿಯಾ ಆಗ್ಬೋದು ಯಾವುದೇ ಸಿನಿಮಾಗಳಿಗೂ ತೊಂದರೆ ಆಗಲ್ಲ ಸರ್ ಯಾತಿಲ್ಲ ಅಂದರೆ ಫ್ರಮ್ ದ ಬಿಗಿನಿಂಗಲ್ಲಿ ಒಂದು ಮೂರು ನಾಲ್ಕು ತಿಂಗಳು ಹೆಚ್ಚು ಕಮ್ಮಿ ಆಗ್ಬೋದು ಕಲೆಕ್ಷನಲ್ಲಿ ವೇರಿಯೇಷನ್ ಆಗ್ಬೋದು ಆದರೆ ಈ ಜನ ಬರ್ತಾ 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 ಸಣ್ಣ ಮೂವ್ಗೆಲ್ಗೂ ಬರ್ತಾರೆ ಥಿಯೇಟ್ರ್ಗೆ ಬರೋದು ಅವರ ಅಳವಡಿಸ್ಕೊಳ್ತಾರೆ ಸರ್ ಜೀವನದಲ್ಲಿ ಏನು ಇವತ್ತು ಒಂದು ಪ್ಯಾನ್ ಇಂಡಿಯಾಗೆ ಮಾತ್ರ ಜನ ಬಂದ್ಬಿಟ್ಟು ಭಾಗ್ಯದಲ್ಲ ಅವ್ರ ಮನೆಯಲ್ಲಿ ಕೂತ್ಕೊಳ್ತಾ ಇದ್ದಾರೆ ನಾವು ಥಿಯೇಟ್ರಲ್ಲಿ ಇಟ್ಕೊಂಡು ಎಷ್ಟು ಜನ ಇರೋಕ್ಕಾಗತ್ತೆ ವರ್ಷದಲ್ಲಿ ಒಂದು ಎಂಟು ಹತ್ತು ಪಿಕ್ಚರ್ ಬಂದರೆ ನಾವು ಥಿಯೇಟ್ರ್ ಚಿತ್ರಮಂದಿರಗಳು ನಡೆಸೋಕ್ಕಾಗತ್ತಾ ಅಲ್ವಾ ಟಿಕೆಟ್ ದರ ಕಮ್ಮಿ ಕಮ್ಮಿ ಆದಾಗ ಎಲ್ಲರೂ ಬರೋಕೆ ಶುರು ಮಾಡ್ತಾರೆ ಮಾಡಿದಾಗ ಅದು ಅದೇ ಅದೇ ಅಭ್ಯಾಸ ಆಗತ್ತೆ ವಾರ ವಾರ ಬರೋಕೆ ಎರಡು ಮೂರು ಸಿನಿಮಾ ನೋಡೋಕ್ಕೆ ಅವರು ಲೈಫಲ್ಲಿ ಅಳವಡಿಸ್ಕೊಳ್ತಾ ಇದ್ದಾರೆ ಒಂದು ಹತ್ತು ಹದಿನೈದು ಸಾವಿರ ರೂಪಾಯಿ ಬೇಕಾಗುತ್ತೆ ಒಬ್ಬ ಒಂದು ಫ್ಯಾಮಿಲಿ ಬರಬೇಕಾದ್ರೆ ಇವತ್ತಿನ ದಿನ ಇನ್ನೂರು ರೂಪಾಯಿ ಮಾಡಿದಾಗ ಮೂರು ನಾಲ್ಕು ಸಾವಿರ ರೂಪಾಯಿಲಿ ಮುಗಿದೋಗತ್ತೆ ಅಲ್ವಾ ಹಾಗಾಗಿ ಜನ ಹೆಚ್ಚಿನ ಜನ ಬರ್ತಾರೆ ಅನ್ನೋದು ನಮ್ಮ ನಂಬಿಕೆ ಇದೆ ಅದರಿಂದ ಇವರು ಮಾಡಿರೋದಕ್ಕೆ ನಾವು ಸ್ವಾಗತ ಮಾಡ್ತಾಯಿದ್ವಿ

ನಮ್ಮ ರೈಸ್ಗಾಲೆ ನಮ್ಮ ಸಾಧ್ಯ ಇಲ್ಲ ಮುಂದಿನ ದಿನಗಳಲ್ಲಿ ಸರ್ಕಾರ ಸರ್ಕಾರ ಒಂದು ಆದೇಶ ಸರ್ಕಾರ ಒಂದು ಆದೇಶ ಹೊಡೆಸದ್ಮೇಲೆ ನಾವ್ಯಾರು ಅದಕ್ಕೆ ವಿರುದ್ಧವಾಗಿ ನಡ್ಕೊಳಕೂ ನಡ್ಕೊಳ ಇಲ್ಲ ಅಥವಾ ಸರ್ಕಾರ ಮುಂದೆ ಹೋಗ್ಬಿಟ್ಟು ಒಂದ್ಸೆಲೆಬ್ರಿಟೀಸು ಅಂತ ಮಾಡ್ತಾ ಇದ್ರು ಗವರ್ಮೆಂಟ್ ಅಲ್ಲಿ ಪರ್ಮಿಷನ್ ತಗೊಂಡು ನೇರ ರಾಜ್ಯದಲ್ಲಿ ಮಾಡ್ತಾ ಇದ್ದಾರೆ ನಮ್ಮಲ್ಲಿ ಯಾವ ತರ ತೀರ್ಮಾನ ತಗೊಳ್ತಾರೋ ಗೊತ್ತಿಲ್ಲ ಒಂದು ಸಾವಿರಾರು ಕೋಟಿ ನಾವು ನೂರಾರು ಕೋಟಿ ಮಾಡಿ ಸಿನಿಮಾ ಮಾಡಿರ್ತೀವಿ ನಮ್ಗೆ ಆಗಲ್ಲ ಅಂದಾಗ ಒಂದು ಡೇ ಅಥವಾ ಸೆಲೆಬ್ರೇಷನ್ ಶೋಗೆ ಮಾತ್ರ ಸ್ಪೆಷಲ್ ರೇಟ್ ಇಟ್ಬಿಟ್ಟು ಸರ್ ಅಲ್ಲಿಗೆ ಯಾರು ಬೇಕೋ ಅವ್ರು ಮಾತ್ರ ಹೋಗ್ತಾರೆ ಕ್ರೇಜ್ ಇರೋರು ದುಡ್ಡು ಇರೋರು ಹೋಗ್ತಾರೆ ಬಾಕಿದು ಮಾಮೂಲಾಗಿ ಮಾರ್ನಿಂಗ್ ಶೋ ಆದ ತಕ್ಷಣ ನಮ್ಮ ನಾರ್ಮಲ್ ರೇಟ್ ಸೇರುತ್ತೆ ಸರ್ ಕಾಂತಾರ ಸರ್ ಕಾಂತಾರ ಸೇಮ್ ರೇಟಲ್ಲಿ ಆಗಿತ್ತು ಸರ್ ರಿಲೀಸು ಅವ್ರೇನು ಏನು ಒಂದು ರೂಪಾಯಿ ಜಾಸ್ತಿ ಮಾಡಿರಲಿಲ್ಲ ಬರ್ತಾ ಸರ್ ಅವರು ಅಂದ್ಕೊಂಡಿದ್ದಾರೆ ನಮಗೆ ಕಾಂತಾರ ಎಲ್ಲ ನೂರಾರು ಕೋಟಿ ಮಾಡ್ಬಿಟ್ಟಿದ್ವಿ ಅದಕ್ಕೆ ಎಲ್ಲಿ ಈ ಗಲಿಕೆ ಈ ಹಣ ಇಟ್ಟಾಗ ಘಲಿಕೆ ಎಲ್ಲಾಗತ್ತೆ ಅನ್ನೋದು ಅವ್ರಿಗೆ ಒಂದು ಇದೆ ಸಂಶಯ ಇದೆ ಆದರೆ ಅವರು ಈಗ ಕಾಂತಾರ ರಿಲೀಸ್ ಆಗಿದ್ದಾರೆ ಸರ್ ಕಡಿಮೆ ಥಿಯೇಟ್ರಲ್ಲಿ ಕಡಿಮೆ ರೇಟಲ್ಲೇ ಆಗಿದ್ದು ಆ ಮಟ್ಟದ್ದೇ ಆಗಿದೆ ಅಂದರೆ ಏನು ಜನ ಹೆಚ್ಚಿನ ಜನ ನೋಡಿದ್ದಾರೆ ಲಾಂಗ್ ರನ್ ಸಿಕ್ಕತ್ತೆ ಮೊದಲೆಲ್ಲ ಇಪ್ಪತ್ತೈದು ದಿನ ಐವತ್ತು ದಿನ ನೂರು ದಿನ ಹೋಗ್ತಾಯಿದ್ದಲ್ಲ ಅದು ಮತ್ತೆ ಇದಾಗುತ್ತೆ ಹಾಗಾಗಿ ಯಾವುದೇ ರೀತಿ ಅವ್ರಿಗೂ ತೊಂದರೆ ಆಗಲ್ಲ ಸರ್ ಬೇರೆ ಕೊಡೋದು ಇಟ್ಕೊಳ್ತಾ ಬೇಲಲ್ಲ ಯಾವುದೇ ಸ್ಟೇಟ್ ತಗೊಂಡ್ರೆ ಈ ರೇಟ್ ಇರಲಿಲ್ಲ ಅದಕ್ಕೆ ಬದುಕಲಿ ಹಾಂ ಒಬ್ಬರು ಬೇಕಾದ್ರೆ ಹೋಗಲಿ ಬೇರೆ ಸರ್ ಎಲ್ಲ ಅದು ಎಲ್ಲರದ್ದು ವಿಷಯ ನೀವು ಬದುಕಿ ನಾವು ಬದುಕಬೇಕು ಅಂತ ಆ ತುಂಬಿದೆ ಮುಂದೆ ಈ ಕೀರ್ತಿ ಎಲ್ಲ ಕೂತ್ಕೊಂಡು ನೋಡ್ತಾ ಇದೇ ಸಂದರ್ಭದಲ್ಲಿ ನನಗೆ ಬಹಳ ಖುಷಿಯಾಗಿದ್ದು ಸರ್ಕಾರ ಮೇರು ನಟಿ ಅವ್ರಿಗೆ ಮತ್ತೆ ಡಾಕ್ಟರ್ ವಿಷ್ಣುವರ್ಧವನ್ಗೆ ಕನ್ನಡ ಕರ್ನಾಟಕ ರತ್ನ ಪ್ರಶಸ್ತಿ ಕೊಟ್ಟಿದ್ರಲ್ಲ ಬಹಳ ಖುಷಿ ಆಯ್ತು ಇಡೀ ನಾಡಿನ ಜನತೆ ಸಂತಸ ಪಡುವಂಥ ಒಂದು ಸಂಭ್ರಮವನ್ನು ನಾವೆಲ್ಲ ಆಚರಣೆ ಮಾಡುವಂಗಾಯಿತು ಅಂತ ಒಂದು ಆ ನಿಲುವನ್ನ ತಗೊಂಡಂತ ಮುಖ್ಯಮಂತ್ರಿಗಳಿಗೆ ಮತ್ತೊಮ್ಮೆ ಚಿತ್ರರಂಗದ ಪರವಾಗಿ ಅಭಿನಂದನೆಗಳನ್ನು ಸಲ್ಲಿಸ್ತೀನಿ गयो भयो मन्दक भाइडम गयो ला मारेला मारेला प्रितीको सर इजो चित्र